Dyulabsನಿಂದ Varun ಸಾಧನವು ನಿಮ್ಮ ಪಂಪ್ ಸ್ಟಾರ್ಟರ್ ಅನ್ನು ಪ್ರಾರಂಭಿಸುವ ಮತ್ತು ನಿಲ್ಲಿಸುವ ಕಾರ್ಯವನ್ನು ಸರಳಗೊಳಿಸುವ ಅತ್ಯುತ್ತಮ ಸಾಧನವಾಗಿದೆ. ಪಂಪ್ ಅನ್ನು ಆನ್ ಅಥವಾ ಆಫ್ ಮಾಡಲು ನೀವು ಇನ್ನು ಮುಂದೆ ದೀಪಕ್ಕಾಗಿ ಕಾಯಬೇಕಾಗಿಲ್ಲ ಅಥವಾ ಸ್ಟಾರ್ಟರ್ ಬಳಿ ಹೋಗಬೇಕಾಗಿಲ್ಲ. ನೇರ ಆನ್ಲೈನ್ ಸ್ಟಾರ್ಟರ್ನೊಂದಿಗೆ Varun ಅನ್ನು ಡೈರೆಕ್ಟ್ ಆನ್ಲೈನ್ ಸ್ಟಾರ್ಟರ್. ಈ ಕಾರ್ಯವು ತುಂಬಾ ಸರಳವಾಗಿದೆ. ದಯವಿಟ್ಟು ಗಮನಿಸಿ, ಸಂಪರ್ಕದ ಮೊದಲು ಮುಖ್ಯ ವಿದ್ಯುತ್ ಸರಬರಾಜು ಆಫ್ ಆಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ ಮತ್ತು ನಿಮ್ಮ ಸುರಕ್ಷತೆಗಾಗಿ ರಬ್ಬರ್ ಬೂಟುಗಳು, ಚಪ್ಪಲಿಗಳು ಅಥವಾ ಬೂಟುಗಳನ್ನು ಧರಿಸಿ. ಮೊದಲ ಹಂತ, Varun ಸಾಧನದ ಲೇಬಲ್ ಮಾಡಿದ ತಂತಿಗಳನ್ನು ಮೊದಲು ಸಂಪರ್ಕಿಸೋಣ. ಡೈರೆಕ್ಟ್ ಆನ್ಲೈನ್ ಸ್ಟಾರ್ಟರ್ನ ಕವರ್ ತೆರೆಯಿರಿ ಮತ್ತು ಲೈವ್ ವೈರ್ ಅನ್ನು ಇನ್ಪುಟ್ ಹಂತದ ಕೆಂಪು ತಂತಿಗೆ ಸಂಪರ್ಕಪಡಿಸಿ. ಈ ಸಂಪರ್ಕವನ್ನು ಯಾವುದೇ ಇನ್ಪುಟ್ ಹಂತದೊಂದಿಗೆ ಮಾಡಬಹುದು. ಈಗ ಸ್ಟಾರ್ಟರ್ ಬಳಿ ಯಾವುದೇ ನ್ಯೂಟ್ರಲ್ ಸಂಪರ್ಕವಿದ್ದರೆ ಅದಕ್ಕೆ ನ್ಯೂಟ್ರಲ್ ಎನ್ ತಂತಿಯನ್ನು ಜೋಡಿಸಿ. ಪರ್ಯಾಯವಾಗಿ ನೀವು ಅರ್ಥಿಂಗ್ ಸಂಪರ್ಕವನ್ನು ಸಹ ಮಾಡಬಹುದು. ಎರಡನೇ ಹಂತ, ಈಗ ನೋ 1 ಮತ್ತು ನೋ 2 ತಂತಿಗಳನ್ನು ರಿಲೈನ 93 ಮತ್ತು 94 ಸಂಪರ್ಕಗಳೊಂದಿಗೆ ಸಂಪರ್ಕಿಸಿ. ಮೂರನೇ ಹಂತ, ಅದರ ನಂತರ NC1 ಮತ್ತು NC2 ತಂತಿಗಳನ್ನು ಮುಖ್ಯ ಅಥವಾ ಹಿಡುವಳಿ ಕಾಂಟ್ಯಾಕ್ಟರ್ನ ಸುರುಳಿಯ ಸರಣಿಯೊಂದಿಗೆ ಸಂಪರ್ಕಿಸಿ. ಇದಕ್ಕಾಗಿ ನೀವು 96 ಮತ್ತು A1 ನಡುವಿನ ತಂತಿಯನ್ನು ತೆಗೆದುಹಾಕಬೇಕಾಗುತ್ತದೆ. ತದನಂತರ NC1ಗೆ 96 ಮತ್ತು NC2 ಅನ್ನು A1ಗೆ ಸಂಪರ್ಕಿಸಬೇಕು. ನಾಲ್ಕನೇ ಹಂತ, ಸ್ಟಾರ್ಟರ್ಗಳ ಔಟ್ಪುಟ್ನಿಂದ ಮೋಟಾರ್ಗೆ ಸಂಪರ್ಕಗೊಂಡಿರುವ ಮೂರು ತಂತಿಗಳಲ್ಲಿ ಯಾವುದಾದರೂ ಒಂದನ್ನು ಪಾಮನ್ನ ರಂಧ್ರದ ಮೂಲಕ ಹಾದುಹೋಗಿರಿ. ಸಂಪೂರ್ಣ ಸಂಪರ್ಕವನ್ನು ಅದರ ನಿಖರತೆಯನ್ನು ಖಚಿತಪಡಿಸಿಕೊಳ್ಳಲು ನಿಯಂತ್ರಣ ವೈರಿಂಗ್ ರೇಖಾಚಿತ್ರದೊಂದಿಗೆ ಮತ್ತೊಮ್ಮೆ ಪರಿಶೀಲಿಸಿ. ಡಿಜಿಟಲ್ ಆನ್ಲೈನ್ ಸ್ಟಾರ್ಟರ್ನೊಂದಿಗೆ ಸಾಧನವನ್ನು ಸಂಪರ್ಕಿಸುವುದನ್ನು ನೀವು ಪೂರ್ಣಗೊಳಿಸಿದ ನಂತರ ಕಾರ್ಯವು ಪೂರ್ಣಗೊಳ್ಳುತ್ತದೆ.
ಸಿಟಿ.
Varun ಅನ್ನು ಸಂಪರ್ಕಿಸುವಾಗ ಸ್ಟಾರ್ಟರ್ ಸ್ವಯಂ ಹಸ್ತಚಾಲಿತ ಮೋಡ್ ಹೊಂದಿದ್ದರೆ ಮೋಟಾರ್ ಸುರಕ್ಷತೆಗಾಗಿ ಸ್ಟಾರ್ಟರ್ ಅನ್ನು ಹಸ್ತಚಾಲಿತ ಮೋಡ್ಗೆ ಹೊಂದಿಸಲು Dyulabsನಿಂದ ಶಿಫಾರಸು ಮಾಡಲಾಗಿದೆ.